ಸುಮ್ಮನೆ ಶೋಕಿಗೆ ಅಷ್ಟೇ ಇವರೆಲ್ಲ.
ಮತ್ತು ದೇಶದ ಒಂದು ಹಿತದೃಷ್ಟಿಯಿಂದ.
ಬರೋ ಚುನಾವಣೆಯಲ್ಲಿ ನಮಗೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗಬೇಕು.
ನಿಮ್ಮ ಹೆಸರು?
ತೋರಣ ಕುಮಾರ್ ಅಂತೇಳಿ.
ಬರೋ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ಬರೋ ಚುನಾವಣೆಯಲ್ಲಿ ನಮಗೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗಬೇಕು.
ಯಾಕೆ?
ಅದೇ ಈ ರಾಹುಲ್ ಗಾಂಧಿ ಅವರು ಯಾಕಂದರೆ ದೇಶ ವಿದೇಶಗಳಲ್ಲಿ ಸಂಚಾರ ಮಾಡಿ ಒಬ್ಬ ವಿದ್ಯಾವಂತ ಹಾಗೂ ಬೇರೆ ಬೇರೆ ಲಂಡನ್ ಯೂನಿವರ್ಸಿಟಿಗಳು, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂಥ ಯೂನಿವರ್ಸಿಟಿಗಳಲ್ಲಿ ಹೋಗಿ ಒಬ್ಬ ದೇಶದ ಪ್ರಜೆಗಳಿಗೆ, ನಮ್ಮ ದೇಶದ ಒಬ್ಬ ಯುವಕ ಯುವಕರನ್ನು ಉದ್ದೇಶಿಸಿಕೊಂಡು ಬೇರೆ ದೇಶದಲ್ಲಿ ಮಾತಾಡುವಂಥ ಒಂದು ಬಹಳ ಜ್ಞಾನ ಮತ್ತು ಅದ್ಭುತವಾದ ಟಾಲೆಂಟ್ ಇರುವಂಥ ವ್ಯಕ್ತಿ. ಹಾಗಾಗಿ.
ನಿಮ್ಮ ಹೆಸರು?
ಪ್ರತಾಪು.
ಮುಂದಿನ ಪ್ರಧಾನಮಂತ್ರಿ ಯಾರಾಗಬೇಕು?
ನಮ್ಮ ಮೋದೀಜಿ ಆಗಬೇಕು.
ಯಾಕೆ?
ದೇಶಕ್ಕೆಲ್ಲ ಒಳ್ಳೇದು ಮಾಡಿದ್ದಾನೆ. ಆರ್ಥಿಕವಾಗಿ ಮುಂದಿನ ಮುಂದಿನ ಆದರೂ ಕೂಡ ಅವರು ಏನಾದರೂ ಸಾಧನೆ ಮಾಡ್ತವ್ರೆ. ಇವರೆಲ್ಲ ಎಲ್ಲ ಮಾಡಲ್ಲ, ಸುಮ್ಮನೆ ಶೋಕಿಗೆ ಅಷ್ಟೇ ಇವರೆಲ್ಲ. ಅವರು ಒಂದು ಉದ್ಯೋಗಕ್ಕಾಗಿ ಆ ಥರ ಎಲ್ಲ ಮಾಡ್ಕೊತಾರೆ. ಮೋದೀಜಿ ಹಂಗಲ್ಲ, ಬಟ್ ಅವರು ಸನ್ ನಮ್ಮ ನಮ್ಮ ದೇಶನ ಆಳ್ತಿದ್ದಾರೆ, ಚೆನ್ನಾಗಿ ಇಂಪ್ರೂವ್ ಮಾಡ್ತಿದ್ದಾರೆ.
ನಿಮ್ಮ ಹೆಸರು?
ನಾಗರಾಜ್ ಅಂತೇಳಿ ಸರ್.
ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು?
ಮೋದಿಯವ್ರು ಆಗ್ಬೇಕು ಸರ್.
ಯಾಕೆ?
ಅವರು ಒಳ್ಳೆ ಕೆಲ್ಸಗಳು ಮಾಡ್ತಾರೆ, ರೈತರ ಸಮಸ್ಯೆ ಬಗೆಹರಿಸೋರೆ, ಬಡವರಿಗೆ ಮನೆಗಳು ಕಟ್ಟಿಕೊಟ್ಟಿದ್ದಾರೆ, ಗ್ಯಾಸ್ಗಳು ಕೊಟ್ಟಿದ್ದಾರೆ, ರೈತರಿಗೆ ಮೂ ನಾಲ್ಕು ತಿಂಗ್ಳಿಗೆ ಒಂದು ಸರಿ ಎರಡು ಸಾವಿರ ರೂಪಾಯಿ ಆ ಥರ ಕೊಟ್ಟಿದ್ದಾರೆ. ಮತ್ತು ದೇಶದ ಒಂದು ಹಿತದೃಷ್ಟಿಯಿಂದ ಮೋದಿಜಿಯವರೇ ಪ್ರಧಾನಿ ಆಗಬೇಕು ಅಂತ ಹೇಳ್ತಾಯಿದ್ರು.